ನಮ್ಮಲ್ಲಿ ಹಸ್ತರೇಖೆಗಳನ್ನ ಮಕ್ಕಳು, ಸ್ನೇಹಿತರು ತಮಾಷೆಗೆ ನೋಡಿ ಮದುವೆ ಈಗಾಗುತ್ತೆ, ಮದುವೆ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ಮಕ್ಕಳು ಇಷ್ಟು ಜನ, ಉದ್ಯೋಗ ಇಂಥದ್ದು ಅಂತ ಅನೇಕಾನೇಕ ವಿಷಯಗಳನ್ನ ಗೆಸ್ ಮಾಡಿ ಹೇಳ್ತಾ ಇರ್ತಾರೆ. ಏನೋ ತಮಾಷೆ ಮಾಡುತ್ತಿದ್ದಾರೆ ಬಿಡಿ ಎಂದು ಭಾವಿಸುವವರು ಇದ್ದಾರೆ. ಆದ್ರೆ ಇದು ತಮಾಷೆ ಅಲ್ಲ ರೀ, ಇದರಲ್ಲಿ ಸತ್ಯಾಂಶಗಳೂ ಇವೆ, ನಿಜವೂ ಅಡಗಿದೆ. ಹಸ್ತರೇಖೆಗಳನ್ನ ನೋಡಿ ಭವಿಷ್ಯವನ್ನ ಹೇಳುವ ಕಲೆ ಈಗಿನದಲ್ಲ, ಇದು ಪುರಾತನ ಕಾಲದಿಂದಲೂ ಬಂದಿರುವಂತಹ ಶಾಸ್ತ್ರವೂ ಹೌದು. ಇದನ್ನ ಅಂದಿನಿಂದಲೂ ಹಿಡಿದು ಇಂದಿನವರೆಗೆ ನಂಬುವವರ ಸಂಖ್ಯೆ ಜಾಸ್ತಿನೇ ಅಂತಾನೆ ಹೇಳ್ಬೇಕು. ಇದನ್ನೇ palmistry ಅಂತ ಕೂಡ ಕರೀತಾರೆ. ಈ ಕಲೆ ಇಂಡಿಯಾದಲ್ಲಿ Persia, Tibet, China, Babylonia, Israel ಹಾಗೂ ಸೊಮೋರಿಯಾ ಅನೇಕಾನೇಕ ದೇಶಗಳಲ್ಲಿ ಬಹಳಷ್ಟು ಪ್ರಚಲಿತದಲ್ಲಿದೆ. ಹಸ್ತರೇಖೆಗಳನ್ನ ನೋಡಿ ಭವಿಷ್ಯವನ್ನ ಹೇಳುವುದು ಮುಖ್ಯವಾಗಿ 5 ಗೆರೆಗಳ ಮೇಲೆ ಆಧರಿಸಿರುತ್ತದೆ. ಅದರ ಮೇಲೆ ದೃಷ್ಟಿ ಹರಿಸಿ ನೋಡಿ ಹೇಳುತ್ತಾರೆ. ಇನ್ನು ಅವು ಯಾವುವು ಎಂದರೆ ಲೈಫ್, ಹಾರ್ಟ್, health, ಫೇಟ್ ಮತ್ತು ಹೆಡ್. ಈ 5 ಗೆರೆಗಳನ್ನ ಆಧಾರದ ಮೇಲೆ ಭವಿಷ್ಯ ಅಳೆಯುತ್ತಾರೆ. ಆದರೆ ಹಸ್ತಗಳಲ್ಲಿ ಅರ್ಧಚಂದ್ರಾಕಾರವು ನೋಡಲು ಬಹಳ ಕಡಿಮೆಯಾಗಿ ಸಿಗುತ್ತದೆ. ಅಂದ್ರೆ ಎರಡು ಹಸ್ತಗಳನ್ನ ಒಂದರ ಬದಿಗೆ ಒಂದು ಜೋಡಿಸಿ ಇಟ್ಟಾಗ ಅರ್ಧ ಚಂದ್ರಾಕಾರ ಮೂಡಿದ್ರೆ ಅಂಥವರು ಯಾವ ಲಾಭಗಳನ್ನ ಅವರ ಜೀವನದಲ್ಲಿ ಪಡೆಯುತ್ತಾರೆ, ಯಾವ ನಷ್ಟಗಳನ್ನ ಅನುಭವಿಸುತ್ತಾರೆ ಅನ್ನುವುದನ್ನ ಹೇಳಬಹುದು ಅಂತ ಹೇಳ್ತಾರೆ ಶಾಸ್ತ್ರಕಾರರು. ಇನ್ನು ಕಿರಿಬೆರಳಿನಿಂದ ತೋರು ಬೆರಳುವರೆಗೆ ಇರುವ ಗೆರೆಯನ್ನ ಹಾರ್ಟ್ ಲೈನ್ ಎನ್ನುವುದು ಉಂಟು. ಇದನ್ನೇ ಲವ್ ಲೈನ್ ಕೂಡ ಅಂತ ಕರೀತಾರೆ. ಇದನ್ನ ಆಧರಿಸಿ ಅವರ ಇಮೋಷನಲ್ ಹಾಗೂ ಫಿಸಿಕಲ್ ರಿಲೇಶನ್ಶಿಪ್ ತಿಳಿಯುತ್ತದೆ ಎಂದು ಹೇಳುತ್ತಾರೆ. ಎರಡು ಕೈಗಳನ್ನ ಹತ್ತಿರ ತಂದಾಗ ಎರಡು ಕೈಗಳಲ್ಲಿನ ಹಾರ್ಟ್ ಲೈನ್ ತಿಳಿಯುತ್ತದೆ. ಆಗ ಕೆಲವು ಜನರಲ್ಲಿ ಸ್ಟ್ರೇಟ್ ಲೈನ್ ಇದ್ರೆ ಮತ್ತೆ ಕೆಲವರಲ್ಲಿ ಬೇರೆ ಆಕಾರದಲ್ಲಿ ಆ ಲೈನ್ಗಳಿರುತ್ತವೆ. ಇನ್ನು ಕೆಲವರಿಗೆ ಹೀಗೆ ಕೈ ಜೋಡಿಸಿದಾಗ ಅರ್ಧ ಚಂದ್ರಾಕಾರ ಏರ್ಪಡುತ್ತದೆ. ಒಂದು ವೇಳೆ ನಿಮ್ಮ ಹಸ್ತವನ್ನ ಜೋಡಿಸಿದಾಗ ಅರ್ಧ ಚಂದ್ರಾಕಾರ ಏರ್ಪಟ್ರೆ ಅಂತವರು ಬಹಳ ಸ್ಟ್ರಾಂಗ್ ಮೈಂಡೆಡ್ ಪೀಪಲ್ ಆಗಿರ್ತಾರೆ ಅಂತ ಹೇಳ್ತಾರೆ. ಸ್ವಭಾವತಃ ದೃಢವಾದ ಪ್ರವೃತ್ತಿ ಅವರದಾಗಿರುತ್ತೆ. ಅರ್ಧ ಚಂದ್ರಾಕಾರದ ಗೆರೆ ಏರ್ಪಟ್ಟವರು ಬಹಳ ಪ್ರೇಮಮಯಿಗಳಾಗಿರ್ತಾರೆ. ಸಮುದ್ರದ ಆಳಕ್ಕಿಂತಲೂ ಹೆಚ್ಚಿನ ಪ್ರೀತಿಯನ್ನ ಇವರು ತಮ್ಮ ಜೊತೆಗೆ ಇರುವವರ ಜೊತೆಗೆ ಹಂಚಿಕೊಳ್ಳಬಲ್ಲರು. ಆದರೆ ಇತರರಿಂದ ಏನನ್ನೂ ಇವರು ತಮಗಾಗಿ ಬಯಸುವುದಿಲ್ಲ. ಹಾಗೆಯೇ ಹಾಫ್ ಮೂನ್ ಶೇಪ್ ನಲ್ಲಿ ಗೆರೆಗಳನ್ನ ಉಳ್ಳವರು ಅಂದವಾಗಿ ಆಕರ್ಷಣೀಯವಾಗಿ ನೋಡಲು ಕಾಣ್ತಾರಂತೆ. ಇನ್ನು ಅಂಥವರು ಹೆಚ್ಚಾಗಿ ಬಾಲ್ಯ ಸ್ನೇಹಿತರನ್ನೇ ಬಾಳ ಸಂಗಾತಿಗಳಾಗಿ ಆಯ್ಕೆ ಮಾಡಿಕೊಳ್ಳುವ ಸಾಧ್ಯತೆಗಳು ಸಾಕಷ್ಟು ಇರುತ್ತವಂತೆ. ಇನ್ನೇನು ಆಲೋಚನೆ ಮಾಡ್ತಾ ಇದ್ದೀರಾ? ತಕ್ಷಣ ನಿಮ್ಮ ಎರಡು ಹಸ್ತಗಳನ್ನ ಜೋಡಿಸಿ ನೋಡಿ, ಅದ್ಭುತ ಆಶ್ಚರ್ಯ ನಿಮಗಾಗಿ ಕಾದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.